ನಮಃ ಶ್ರೀ ವರ್ಧಮಾನಾಯ ನಿರ್ಧೂತಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಚಿದ್ವಿದ್ಯಾದರ್ಪಣಾಯ ते. ನಮಸ್ತೆ ಪಾರ್ಶ್ವನಾಥಾಯ ಭ್ರಾಂತಿಕರ್ಮ ವಿನಾಶನೆ ನಾಗರಾಜೇಂದ್ರ ವಿಸ್ತೀರ್ಣ ಫಣಾಲಂಕೃತಮೂರ್ತಯೇ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರುವಾ ಪಾಂತು ನೋ ನಿತ್ಯಂ ಜ್ಞಾನದರ್ಶನಾಯಕ ಚಾರಿತ್ರಾರ್ಣವ ಗಂಭೀರ ಮೋಕ್ಷ ಮಾರ್ಗೋಪದೇಶಕ. बोले देवादिदेव चिंतामणि पार्श्वनाथ तीर्थंकर भगवान की, अहिंसा परमो धर्म की, षोडश कारण भावना की, दशलक्षण महापर्व की।
जय बोलो परम पूज्य जगद्गुरु डॉक्टर धीरेन्द्र कीर्ति भट्टार महास्वामी जी की।
ಭಾದ್ರಪದ ಮಾಸದ 15ನೇ ದಿವಸ ಇವತ್ತು ಷೋಡಶ ಕಾರಣ ಭಾವನೆಯ 15ನೇ ಭಾವನೆ ಮಾರ್ಗ ಪ್ರಭಾವನ ಭಾವನೆಯ ಪೂಜೆಯನ್ನು ಮಾಡಲಾಗಿದೆ. ಈ ಭಾದ್ರಪದ ಮಾಸದಲ್ಲಿ ಪ್ರತಿ ಒಂದು ದಿವಸವೂ ಒಂದೊಂದು ಪರ್ವದಿನಗಳ ವಿಶೇಷತೆಯನ್ನು ತಿಳಿದುಕೊಂಡು ಅನೇಕ ಸ್ವಾಧ್ಯಾಯ ಚಿಂತನೆಯನ್ನು ಮಾಡ್ತಾ ಒಂದೊಂದು ಧರ್ಮದ ದಶಧರ್ಮದ ವ್ಯಾಖ್ಯಾನವನ್ನು ತಿಳಿದುಕೊಂಡು ಸಮಯದ ಸದುಪಯೋಗವನ್ನು ಮಾಡುವ ಮೂಲಕವಾಗಿ ಪುಣ್ಯಾಶ್ರಮವನ್ನು ಮಾಡಿಕೊಳ್ಳಲಿಕ್ಕೆ ಉತ್ತಮ ಅವಕಾಶವಿರುತ್ತೆ. ತಾವೆಲ್ಲರೂ ಈ ದಶಲಕ್ಷಣ ಪರ್ವದ 10 ದಿವಸಗಳು ಈ ಪರ್ವದಿನಗಳನ್ನು ಅತ್ಯಂತ ಅಚ್ಚುಕಟ್ಟಾಗಿ ಉತ್ತಮ ರೀತಿಯಲ್ಲಿ ಆಚರಣೆ ಮಾಡಿರ್ತೀರ. ಈ ದಶಧರ್ಮಗಳು ಪರ್ವದಿನಗಳು ಶಾಶ್ವತವಾದಂಥ ಸುಖವನ್ನು ಫಲವನ್ನು ಕೊಡುವಂಥದ್ದು. ಅನೇಕ ಪರ್ವಗಳು ಅಥವಾ ಉದ್ದೇಶಿತವಾದಂಥ ಆರಾಧನೆ ಪೂಜೆಗಳನ್ನು ಮಾಡಿದಾಗ ಅವುಗಳಿಂದ ನಿರ್ದಿಷ್ಟ ಉದ್ದೇಶಕ್ಕಾಗಿ ಫಲ ಸಿಗುತ್ತೆ ಅನ್ನುವಂಥದ್ದು ಅದರ ಆರಾಧನೆಯ ಫಲ ಅಂತ ಹೇಳ್ತಾರೆ. ಆದರೆ ಈ ಪರ್ವಗಳೇನು ದಶಲಕ್ಷಣ ಪರ್ವ ಏನಿದೆ, ಇದು ನಮಗೆ ಆತ್ಮನಿಗೆ ಬೇಕಾಗಿರುವಂಥದ್ದು ಶಾಶ್ವತವಾದಂಥ ಸುಖ. ಬಾಕಿ ಎಲ್ಲ ಪರ್ವಗಳಲ್ಲೂ ಲೌಕಿಕ ಇಚ್ಛೆಯನ್ನ ಪೂರ್ಣ ಮಾಡಿಕೊಳ್ಳಿಕ್ಕೆ ನಾವು ಆ ಭಗವಂತನ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಆದರೆ ಇಲ್ಲಿ ಲೌಕಿಕದ ಅಪೇಕ್ಷೆ ಯಾವುದೂ ಇಲ್ಲ. ಪಾರಾಲೌಕಿಕ ಆಧ್ಯಾತ್ಮದ ಒಂದು ವಿಶೇಷತೆ. ನಮ್ಮ ಆತ್ಮ ಅನಾದಿ ಕಾಲದಿಂದ ಕರ್ಮ ಗತಿ ಪರಿವರ್ತನೆಯನ್ನು ಮಾಡಿಕೊಂಡು ಪರ್ಯಾಯವನ್ನು ಬದಲಾಯಿಸಿಕೊಂಡು ಅನೇಕ ಭವಭವಗಳಲ್ಲಿ ಸುಖ ದುಃಖ ಎಲ್ಲವನ್ನ ಅನುಭವಿಸುತ್ತಾ ಈ ಸಂಸಾರದಲ್ಲಿ ಓಡಾಡುತ್ತಾ ಇದೆ. ಆದರೆ ಇದುವರೆಗೂ ಶಾಶ್ವತವಾದಂಥ ಸುಖವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂಥ ಉಪಾಯವನ್ನು ತಿಳಿಯದೆ ದುಃಖದಲ್ಲೇ ಇದ್ದು ಈ ಸಂಸಾರಿಕ ಯಾವ ಸುಖ ಇದೆ ಅದೇ ನಿಜವಾದ ಸುಖ ಅನ್ನುವಂಥ ಭಾವನೆಯಲ್ಲಿ ಮುಳುಗಿ ಹೋಗಿದ್ದಾನೆ. ಅಂಥ ಜೀವಾತ್ಮನಿಗೆ ಶಾಶ್ವತವಾದಂಥ ಸುಖದ ಅನುಭೂತಿಯನ್ನು ಮಾಡಿಸುವಂಥದ್ದು ಈ ದಶಲಕ್ಷಣ ಮಹಾಪರ್ವವಾಗಿದೆ. ಈ ದಶಲಕ್ಷಣ ಪರ್ವದಲ್ಲಿ ಮೊದಲಿಂದಲೂ ನಾವು ಕಷಾಯ ನಿವೃತ್ತಿಯಿಂದ ಮಂದ ಕಷಾಯ ಮಂದ ಪ್ರವೃತ್ತಿಯನ್ನು ಇಟ್ಕೊಂಡು ಉತ್ತಮ ಅನ್ನುವಂಥ ಯಾವ ಸಮ್ಯಕ್ತ್ವ ಇದೆ ಆ ಸಮ್ಯಕ್ತ ಭಾವನೆಯೊಂದಿಗೆ ಸಮ್ಯಕ್ತ ಧಾರಣೆ ಮಾಡಿಕೊಂಡು ಉತ್ತಮವಾದಂಥ ಜ್ಞಾನ ಚಾರಿತ್ರ್ಯಗಳನ್ನು ಪಾಲಿಸುವುದರ ಜೊತೆಗೆ ನಾವು ಮೋಕ್ಷ ಮಾರ್ಗವನ್ನು ಪ್ರಾಪ್ತಿ ಮಾಡ್ಕೋಬೇಕು ಅಂತೇಳಿ ನಮ್ಮ ಆಚಾರ್ಯರು ಮುನಿಗಳು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಈ ಪರ್ವದಿನಗಳಲ್ಲಿ ನಾವು ಯಾವ ಶ್ರದ್ಧೆ ಭಕ್ತಿ ಭಾವನೆಯಿಂದ ಪೂಜೆಗಳನ್ನು ಮಾಡ್ತೇವೆ, ತಿಳಿದುಕೊಳ್ತೇವೆ, ಅದು ನಮಗೆ ಶಾಶ್ವತವಾದಂಥ ಸುಖವನ್ನು ಕೊಡುವ ಮಾರ್ಗವನ್ನು ಪ್ರಶಸ್ತ ಮಾಡುತ್ತೆ. ಈ ನಿಟ್ಟಿನಲ್ಲಿ ಈ ಉತ್ತಮ ದಶಲಕ್ಷಣ ಧರ್ಮಗಳೆಂದರೆ ನಮ್ಮ ಆತ್ಮನಿಗೆ ಬೇಕಾಗಿರುವಂಥ ಎಲ್ಲ ಮಾರ್ಗವನ್ನು ತೋರಿಸುವಂಥದ್ದು. ಅದು ಭಗವಂತನ ಪೂಜೆ ಮಾಡುವ ಮೂಲಕವಾಗಿ, ಸ್ವಾಧ್ಯಾಯ ಮಾಡುವ ಮೂಲಕವಾಗಿ, ದಾನ ಮಾಡುವ ಮೂಲಕವಾಗಿ, ಸೇವೆ ಮಾಡುವ ಮೂಲಕವಾಗಿ, ಮತ್ತೆ ತಪಸ್ಸು ಉಪವಾಸ ವ್ರತ ನಿಯಮಗಳನ್ನು ಮಾಡುವ ಮೂಲಕವಾಗಿ ಈ ಪರ್ವದಿನಗಳಲ್ಲಿ ನಮಗೆ ಎಲ್ಲ ರೀತಿಯ ಅನುಭವವನ್ನು ಕೊಡುತ್ತೆ. ನಾವು 10 ದಿನಗಳವರೆಗೆ ಒಂದೊಂದು ಧರ್ಮದ ಭಾವನೆಯನ್ನ, ಲಕ್ಷಣವನ್ನ ತಿಳಿದುಕೊಂಡ್ರಿ. ಕ್ರೋಧಾದಿ ಕಷಾಯಗಳ ಕಾರಣದಿಂದ ಹೇಗೆ ನಮ್ಮ ಆತ್ಮ ಪರದ್ರವ್ಯವನ್ನ ತನ್ನದ್ದು ಒಂದು ತಿಳಿದುಕೊಂಡು ಅದರಲ್ಲೇ ಪರಿಣತಿಯನ್ನ ಮಾಡಿಕೊಂಡಿರುತ್ತೆ. ಆದರೆ ಆ ಒಂದು ಕಷಾಯಗಳ ನಿವೃತ್ತಿಯನ್ನ ಮಾಡಿಕೊಳ್ಳೋದ್ರಿಂದ ಸ್ವಭಾವ, ನಿಜವಾದಂಥ ಸ್ವಭಾವ ಯಾವ ಲಕ್ಷಣ ಇದೆ, ಉತ್ತಮ ಕ್ಷಮಾದಿ ದಶ ಲಕ್ಷಣಗಳು ನಮ್ಮ ಆತ್ಮನ ನಿಜ ಸ್ವರೂಪ ಇದೆ, ಅದನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಇದು ಸಾಧ್ಯವಾಗಿದೆ. ಒಂದೊಂದು ಕಷಾಯಗಳು ನಮ್ಮ ಒಂದೊಂದು ಆತ್ಮನ ಲಕ್ಷಣವನ್ನ ಘಾತ ಮಾಡುತ್ತೆ. ಅದಕ್ಕೆ ಕಷಾಯ ಅಂತ ಹೇಳಿದ್ರೆ ಘಾತ ಮಾಡುವಂಥದ್ದು, ಕರ್ಷತಿ ಇತಿ ಕಷಾಯ ಅಂತ ಹೇಳ್ತಾರೆ. ಯಾವುದು ಹಾನಿ ಮಾಡುತ್ತೆ, ಯಾವುದು ತೊಂದರೆ ಕೊಡುತ್ತೆ, ಅದಕ್ಕೆ ಕಷಾಯ ಅಂತ ಹೇಳ್ತಾರೆ. ನಮ್ಮ ನಿಜ ಗುಣಗಳೇನಿದ್ದಾವೆ ಆ ಗುಣಗಳನ್ನ ಯಥಾರ್ಥವಾಗಿ ನಾವು ತಿಳಿದುಕೊಳ್ಳೋ ರೀತಿಯಲ್ಲಿ ತಿಳಿದುಕೊಳ್ಳಿಕ್ಕೆ ಅಡ್ಡಿ ಆಗುವಂಥದ್ದನ್ನ ಈ ಕಷಾಯಗಳು ಮಾಡ್ತವೆ. ಅದಕ್ಕೆ ನಾವು ಆ ಕಷಾಯ ನಿವೃತ್ತಿ ಆಗುವಂಥದ್ರಿಂದ, ನಿಜ ಸ್ವಭಾವವನ್ನು ತಿಳಿದುಕೊಳ್ಳೋದ್ರಿಂದ ನಮಗೆ ಮೋಕ್ಷ ಮಾರ್ಗ ಸಿದ್ಧಿ ಆಗುತ್ತೆ ಅಂತ ಹೇಳಿದ್ದಾರೆ. ನಿನ್ನೆ ಅವ್ರಿಗೂ ಉತ್ತಮ ಕ್ಷಮಾದಿ ದಶಲಕ್ಷಣ ಧರ್ಮಗಳನ್ನ ಅರ್ಥ ಮಾಡಿಕೊಂಡ್ರಿ. ಇವತ್ತು ಸಾಮಾನ್ಯವಾಗಿ ಷೋಡಶ ಕಾರಣ ಭಾವನೆಯ ಇವತ್ತು ನಾಳೆಗೆ ಪೂರ್ಣ ಆಗುತ್ತೆ. 16 ದಿವಸಗಳಾಗಿರೋದ್ರಿಂದ ನಾಳೆಗೆ ಪೂರ್ಣ ಆಗುವಂಥದ್ದು. ಇವತ್ತು ಮಾರ್ಗ ಪ್ರಭಾವನ ಅನ್ನುವಂಥ ಭಾವನೆ ಷೋಡಶ ಕಾರಣ ಭಾವನೆಯಲ್ಲಿ ಬರುವಂಥದ್ದು. ಮಾರ್ಗ ಪ್ರಭಾವನ ಅಂತ ಹೇಳಿದ್ರೆ ಜಿನಧರ್ಮ ಮಾರ್ಗದಲ್ಲಿ ಯಾವ ಜಿನ ಮಾರ್ಗ ಇದೆ, ಜಿನೇಂದ್ರ ಮಾರ್ಗ, ಭಗವಂತನ ತೋರಿಸಿದಂಥ ಯಾವ ಮಾರ್ಗ ಇದೆ, ಆ ಮಾರ್ಗದ ಪ್ರಭಾವನೆಯನ್ನ ಮಾಡುವಂಥದ್ದು, ಆ ಮಾರ್ಗದಲ್ಲಿ ನಡೆಯುವಂಥದ್ದು ಏನಿದೆ ಅದು ಮಾರ್ಗ ಪ್ರಭಾವನ ಭಾವನೆ ಅಂತ ಹೇಳ್ತಾರೆ. ಅದು ಏನೆಲ್ಲ ಆ ಮಾರ್ಗ ಪ್ರಭಾವನದಲ್ಲಿ ಬರುತ್ತೆ ಅಂದ್ರೆ, ಜಿನ ಭಗವಂತನ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ, ಅಭಿಷೇಕ ಮಾಡ್ತೀವಿ, ಮೂರ್ತಿ ದೇವಸ್ಥಾನಗಳನ್ನು ಕಟ್ಟಿಸ್ತೀವಿ, ಇವೆಲ್ಲವೂ ಆ ಮಾರ್ಗ ಪ್ರಭಾವನೆಯಲ್ಲಿ ಬರುವಂಥದ್ದು. ಇಂಥ ಮಾರ್ಗ ಪ್ರಭಾವನೆ ಕೆಲಸ ಕಾರ್ಯಗಳನ್ನ ನಾವು ಚೆನ್ನಾಗಿ ಮಾಡುವಂಥದ್ದು, ನೋಡುವಂಥದ್ದು ಮಾರ್ಗ ಪ್ರಭಾವನ ಭಾವನೆಗೆ ಕಾರಣ ಆಗುತ್ತೆ. ಭಗವಂತನ ಪೂಜೆ ಹೇಗೆ ಮಾಡಬೇಕು ನಾವು ಹೇಳ್ತಲ್ಲ, ದಿನನಿತ್ಯ ನಾವು ಅರ್ಗೆ ಹೇಳುವಾಗ ಧವಲ ಮಂಗಲ ಗಾನರ ವಾಂಕುಲೆ ಜಿನಗೃಹೇ ಜಿನನಾಥ ಭಾವನೆಯಲ್ಲಿ ಅಂದ್ರೆ ಶುದ್ಧವಾದ ದ್ರವ್ಯಗಳಿಂದ ಆಡೋದ್ರಿಂದ, ಮಂತ್ರ ಹೇಳೋದ್ರಿಂದ, ಭಕ್ತಿಯನ್ನು ಮಾಡುವ ಮೂಲಕವಾಗಿ ಆ ಭಗವಂತನನ್ನ ಆರಾಧಿಸಬೇಕು ಅಂತ ಹೇಳ್ತಾರೆ. ಅಂದ್ರೆ ನೃತ್ಯ ಮಾಡಿಕೊಂಡು, ಚಾಮರ ಸೇವೆ ಮಾಡಿಕೊಂಡು, ಶಬ್ದ ವಾದ್ಯಗಳಿರ್ಬೇಕು, ಮಂಗಲ ವಾದ್ಯ ಇರಬೇಕು, ಮಂಗಲ ದ್ರವ್ಯಗಳಿರ್ಬೇಕು, ಅಷ್ಟದ್ರವ್ಯಗಳಿರ್ಬೇಕು, ಭಾವನೆ ಧವಳ ಶುದ್ಧವಾದಂಥ ಪರಿಶುದ್ಧವಾದಂಥ ವಸ್ತ್ರಗಳನ್ನು ಧಾರಣೆ ಮಾಡ್ಕೊಂಡಿರ್ಬೇಕು. ಈ ರೀತಿಯಾಗಿ ಭಗವತ್ ಪೂಜೆಯನ್ನ ಮಾಡಬೇಕು. ಜಿನ ಪೂಜಾ ರಚೋ ಪರಮಾರಥಸು, ಆತ್ಮಸಿದ್ಧಿ ಮಾಡ್ಕೊಳ್ಬೇಕು ಅಂದ್ರೆ ಮೊದಲು ವ್ಯವಹಾರಿಕವಾಗಿ ಭಗವಂತನ ಪೂಜೆಯನ್ನು ಮಾಡಬೇಕು. ಈಗ ರಥೋತ್ಸವ ಆಗುತ್ತೆ, ಪಲ್ಲಕ್ಕಿ ಮಾಡ್ತೀವಿ, ಬೇರೆ ಬೇರೆ ಎಲ್ಲ ಮಾಡುವಾಗ ಆ ಭಗವಂತನ ಒಂದು ಮೆರವಣಿಗೆಯಲ್ಲಿ ನಾವು ಭಾಗವಹಿಸಿ ಧ್ವಜ ಹಿಡಿತಾರೆ, ಮಂಗಲ ದ್ರವ್ಯ ಹಿಡಿತಾರೆ, ಕಳಶ ಹಿಡಿತಾರೆ, ಕೆಲವರು ಜೈಕಾರ ಹಾಕ್ತಾರೆ, ಕೆಲವರು ವಾದ್ಯ ಬಾರಿಸ್ತಾರೆ, ಕೆಲವರು ಕುದುರೆ ಮೇಲೆ ಕೂತ್ಕೊಂಡಿರ್ತಾರೆ, ಕೆಲವರು ಆನೆ ಮೇಲೆ ಕೂತ್ಕೊಂಡಿರ್ತಾರೆ. ಇದೆಲ್ಲವೂ ಆ ಜಿನೋತ್ಸವ ಮಹೋತ್ಸವ ಅಂತ ಹೇಳಿದ್ರೆ ಜಿನೇಂದ್ರ ಭಗವಂತನ ಯಾವ ಉತ್ಸವ ಹೋಗುತ್ತೆ ಅದೆಲ್ಲದೂ ಯಾಕೆ ಹೋಗ್ತಿದವು? ಯಾಕೆ ನಮಗೆ ದುಡ್ಡು ಜಾಸ್ತಿ ಇದೆ ಅಂತೇಳಿ ಖರ್ಚು ಮಾಡ್ತಿರೋದಿಲ್ಲ. ಆ ಭಗವಂತನ ಮಹೋತ್ಸವ ಹೋಗ್ಬೇಕು ಅಂದ್ರೆ ಸುಮ್ಮನೆ ಸಾಮಾನ್ಯ ಅಲ್ಲ. ಯಾಕೆಂದ್ರೆ ಅವರು ಅಷ್ಟು ದೊಡ್ಡ ಸ್ಥಾನದಲ್ಲಿರುವಂಥವ್ರು. ಅವ್ರನ್ನ ಖಾಲಿ ಹಾಗೆ ತಟ್ಟೆ ಬಾರಿಸ್ಕೊಂಡು ಹೋದ್ರೆ ಅದಕ್ಕೆ ಮೆರವಣಿಗೆ ಉತ್ಸವ ಅಂತ ಹೇಳಲ್ಲ. ನಮ್ಮ ಶಕ್ತಿ ಸಾಮರ್ಥ್ಯ ಇಟ್ಕೊಂಡು ನಾವು ಭಗವಂತನ ಪ್ರಭಾವನೆ ಮಾಡಬೇಕು. ಇವರು ಮಹಾವೀರ್ ಭಗವಂತರಿದ್ದಾರೆ, ಪಾರ್ಶ್ವನಾಥ ಸ್ವಾಮಿ ಇದ್ದಾರೆ, ಇವರು ತೀರ್ಥಂಕರಾಗಿದ್ದಾರೆ, ಇವರು ಎಷ್ಟೋ ಜನ ಭವ್ಯ ಜೀವಿಗಳಿಗೆ ಮೋಕ್ಷವನ್ನ ಕರುಣಿಸಿದ್ದಾರೆ, ಮೋಕ್ಷ ಮಾರ್ಗ ಹೇಳ್ಕೊಟ್ಟಿದ್ದಾರೆ. ಅವರ ಉಪದೇಶವೇ ನಮ್ಗೆ ಇವತ್ತು ಸಂಸ್ಕಾರಕ್ಕೆ ಕಾರಣ ಆಗಿರುವಂಥದ್ದು. ಅವರು ಎಲ್ಲಾ ಜೀವಿಗಳ ಮೇಲೆ ದಯಾ ಇಟ್ಕೊಂಡಿರ್ತಾರೆ, ಯಾರ ಮೇಲೂ ರಾಗದ್ವೇಷ ಇಲ್ಲ ಅನ್ನುವಂಥ ಭಾವನೆಯನ್ನು ನಾವು ಪ್ರಚಾರ ಮಾಡ್ಬೇಕು, ಅದನ್ನ ಹೇಳ್ಬೇಕು. ಅದನ್ನ ಎಲ್ಲರೂ ಒಂದೇ ಅಲ್ಲ, ಎಲ್ಲಾ ದೇವರು ಒಂದೇ, ಎಲ್ಲ ಧರ್ಮನೂ ಒಂದೇ, ಆ ಥರ ಅಲ್ಲ. ಇವರು ವಿಶೇಷ ಏನಂದ್ರೆ ಇವರು ಎಲ್ಲಾ ಜೀವಿಗಳ ಮೇಲೂ ದಯಾ ಇಟ್ಟಿದ್ದಾರೆ. ವೀತರಾಗ ಭಗವಂತರು ಮನುಷ್ಯರಷ್ಟೇ ಅಲ್ಲ, ಸಂಬಂಧಿಕರಷ್ಟೇ ಅಲ್ಲ, ಎಲ್ಲಾ ಜೀವಿಗಳ ಮೇಲೂ ದಯಾ ಇಟ್ಕೊಂಡಿದ್ದಾರೆ, ಕರುಣೆ ಇದೆ. ಮತ್ತೆ ಯಾರ ಮೇಲೂ ರಾಗನೂ ಇಲ್ಲ, ದ್ವೇಷನೂ ಇಲ್ಲ. ವೀತರಾಗ ಭಗವಂತರು ಯಾರಿಗೋದ್ರೂ ಅವರು ಆಶೀರ್ವಾದ ಮಾಡ್ತಾರೆ. ಅಂತ ಭಗವಂತ ಈ ಜಿನೇಂದ್ರ ಭಗವಂತನ. ಹಾಗಾಗಿ ಅಂಥವನಿಗೆ ನೀವು ಕೈ ಮುಗಿರಿ. ಆ ಪಂಚಕಲ್ಯಾಣದಲ್ಲೆಲ್ಲ ಹೇಳ್ತಾರೆ, ಆ ಸರ್ವಾಣಿಯಕ್ಷ ಇರುತ್ತೆ. ಸರ್ವಾಣಿಯಕ್ಷನ ಕೆಲಸ ಏನು? ನಾಲ್ಕು ಕಡೆ ಧರ್ಮಚಕ್ರಧಾರಿಯಾಗಿರ್ತಾರೆ. ಏನ್ ಕೆಲಸ?
ಆ ಧರ್ಮಚಕ್ರವನ್ನು ತೋರಿಸಿ ಹೇಳ್ತಾನೆ, ನೋಡಿ ಈ ಧರ್ಮಚಕ್ರ ಪ್ರವರ್ತನೆ ಮಾಡ್ತಿರೋರು ಯಾರು? ಇದು ನಂದಲ್ಲ, ನಾನು ಹೊತ್ಕೊಂಡಿದ್ದೀನಿ ಅಂತ ನಂದಲ್ಲ ಇದು. ಈ ಧರ್ಮಚಕ್ರವನ್ನು ಪ್ರವರ್ತನೆ ಮಾಡ್ತಿರೋರು ತೀರ್ಥಂಕರಿದ್ದಾರೆ ನೋಡಿ, ನಿಮ್ಮೂರಿಗೆ ಬರ್ತಾ ಇದ್ದಾರೆ, ಅವ್ರ ಹಿಂದೆ ಇದ್ದಾರೆ, ಸಮವಸರಣ ಬರ್ತಾ ಇದೆ, ನೀವೆಲ್ಲ ಎಚ್ಚರಾಗಿ ಎಲ್ಲ ಬನ್ನಿ, ಮನೆ ಬಿಟ್ಟು ಹೊರಗೆ ಬನ್ನಿ, ಆ ಭಗವಂತನ ಸಮವಸರಣ ಬರ್ತಾ ಇದೆ, ನೀವೆಲ್ಲ ದರ್ಶನ ಮಾಡಿ ದರ್ಶನ ಮಾಡಿ ಅಂತೇಳಿ ಸೌಧರ್ಮ ಇದು ಸರ್ವಾಣ್ಯಕ್ಷ ಧರ್ಮಚಕ್ರ ತೋರಿಸಿ ತೋರಿಸಿ ಹೇಳ್ತಾನೆ, ನೋಡಿ ಈ ಚಕ್ರ ಧರ್ಮಚಕ್ರ ಪ್ರವರ್ತನೆ ಮಾಡ್ತಿರೋರು ಆ ತೀರ್ಥಂಕರು ಬರ್ತಾ ಇದ್ದಾರೆ, ನಿಮ್ಮೂರಿಗೆ ಬರ್ತಾ ಇದ್ದಾರೆ, ನೀವು ಹೋಗ್ಬೇಕು, ನೀವು ಮನೆ ಬಿಟ್ಟು ಹೊರಗೆ ಬನ್ನಿ, ನಿಮ್ಮೂರಿಗೆ ಬರ್ತಾ ಇದ್ದಾರೆ, ಅವ್ರು ಎಲ್ಲೋ ಇರೋ ಜಾಗಕ್ಕೆ ನೀವು ಹೋಗೋದಲ್ಲ, ಭಗವಂತನೇ ಸಾಕ್ಷಾತ್ ನಿಮ್ಮೂರಿಗೆ ಬರ್ತಾ ಇದ್ದಾನೆ, ಎಲ್ಲ ಹೊರಗೆ ಬಂದ್ಬಿಡಿ, ಆಲಸ್ಯ ಬಿಟ್ಬಿಡಿ, ಬನ್ನಿ ಬನ್ನಿ ಅಂತೇಳಿ ಆ ಸೌಧರ್ಮದಿಂದ ದೇವತೆಗಳೆಲ್ಲ ಹೊರಗೆ ಹೋಗುವಾಗ ಆ ಸರ್ವಾಣ್ಯಕ್ಷ ಮುಂದೆ ಮುಂದೆ ಹೋಗಿ ಊರಿನವ್ರಿಗೆಲ್ಲ ಸಾರ್ತಾನೆ, ಶಬ್ದ ಮಾಡಿ ನೀವೆಲ್ಲ ಬರಬೇಕು ಬರಬೇಕು ಅಂತೇಳಿ ಸಮವಸರಣಕ್ಕೆ ಕರೀತಾನೆ. ಅವಾಗ ಅವರು ಜನರಿಗೆ ಗೊತ್ತಾಗತ್ತೆ, ಹೌದು ಏನೋ, ಇಲ್ಲಾಂದ್ರೆ ಏನೋ ದೇವತೆಗಳೇನೋ ಆಶ್ಚರ್ಯ ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂತಾರೆ ಜನ, ಯಾರು ಹೇಳ್ಬೇಕಲ್ಲ ಸಮವಸರಣ ಅಂದ್ರೆ ಏನು ಅಂತ. ಅವಾಗ ಸರ್ವಾಣ್ಯಕ್ಷ ಜೋರಾಗಿ ಕೂಗಿ ಕೂಗಿ ಹೇಳ್ತಾ ಇರ್ತಾನೆ, ಬನ್ನಿ ಬನ್ನಿ ಎಲ್ಲ ನಾನು ಧರ್ಮಚಕ್ರಧಾರಿ, ನಮ್ಮ ಮಹಾವೀರ ಸ್ವಾಮಿ ಬರ್ತಾ ಇದ್ದಾರೆ, ಪಾರ್ಶ್ವನಾಥ ಸ್ವಾಮಿ ಬರ್ತಾ ಇದ್ದಾರೆ, ಯಾರೂ ಊರೊಳಗೆ ಕೂತ್ಕೋಬೇಡಿ, ಆಲಸ್ಯ ಮಾಡ್ಕೋಬೇಡಿ, ಎದ್ದು ಬನ್ನಿ, ಸಮವಸರಣಕ್ಕೆ ಬಂದ್ಬಿಡಿ, ದರ್ಶನ ಮಾಡಿ, ನಿಮ್ಮೂರಲ್ಲಿ ಎಷ್ಟು ದಿವಸ ಇರೋದು ಗೊತ್ತಿಲ್ಲ, ಇದ್ದಷ್ಟು ದಿವಸ ನೀವು ಧರ್ಮ ಲಾಭ ತಗೊಳ್ಳಿ ಅಂತೇಳಿ ಅವರು ಸರ್ವಾಣ್ಯಕ್ಷ ಕೂಗಿ ಕೂಗಿ ಧರ್ಮ ಪ್ರಭಾವನೆಯನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ಈ ರೀತಿ ಧರ್ಮ ಪ್ರಭಾವನೆ ಮಾಡೋದ್ರಿಂದ ನಮಗೇನು ಸಿಗುತ್ತೆ? ನಮಗೂ ಆ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಪ್ರಶಸ್ತ ಆಗುತ್ತೆ, ನಮ್ಮ ಆತ್ಮ ಕಲ್ಯಾಣವು ಸಿಗುತ್ತೆ. ಹಾಗೆ ಯಾರೋ ಒಬ್ಬರು ಧರ್ಮ ಕಾರ್ಯ ಮಾಡ್ತಾ ಇದ್ದಾರೆ, ದೇವಸ್ಥಾನ ಕಟ್ತಾರೆ, ಪ್ರತಿಷ್ಠೆ ಮಾಡಿಸ್ತಾರೆ, ಪಂಚಕಲ್ಯಾಣ ಮಾಡಿಸ್ತಾರೆ, ಅಂತ ಧರ್ಮ ಕಾರ್ಯದಲ್ಲಿ ಪೂರ್ಣವಾಗಿ ನಾವು ಭಾಗವಹಿಸ್ಬೋದು ನಮ್ಮ ಶಕ್ತಿ ಇದ್ರೆ. ಇಲ್ಲ ಕಿಂಚಿತ್ತಾದ್ರೂ ನಾವು ದಾನ ಮಾಡಿ ಆ ಕಾರ್ಯಕ್ಕೆ ಅನುಮೋದನೆ ಮಾಡ್ಬೋದು, ಸಹಾಯ ಮಾಡ್ಬೋದು. ಅದು ಸಂಘ ಪ್ರತಿಷ್ಠಾ, ಪಂಚಕಲ್ಯಾಣ ಮಾಡಿಸುವಂಥದ್ದು, ಪೂಜೆ ಮಾಡಿಸೋದು, ಆರಾಧನೆ ಮಾಡಿಸುವಂಥದ್ದು, ದೇವಸ್ಥಾನ ಕಟ್ಟಿಸುವಂಥದ್ದು. ಹಾಗೆ ಚತುಸ್ಸಂಗ, ಮುನಿ, ಆರಿಕ, ಶ್ರಾವಕ, ಶ್ರಾವಿಕ, ಹಾಗೆ ಚತುರ್ವಿಧ ಪ್ರಕಾರವಾದ ದಾನ ಧರ್ಮಗಳನ್ನು ಮಾಡುವಂಥದ್ದು. ಇದು ಜಿನಧರ್ಮ ಮಾರ್ಗ ಪ್ರಭಾವನ, ಜಿನಧರ್ಮದ ಪ್ರಭಾವನೆ ಆಗಲಿ ಅಂತ ನಾವು ಮಾಡುವಂಥದ್ದು. ಇದನ್ನು ಸಹ ನಾವು ಮಾಡಬೇಕು. ಶ್ರಾವಕರಾದಂಥವರು ದಾನಂ ಪೂಜಂ ಸಾವಯ ಧರ್ಮಂ, ದಾನ ಮತ್ತು ಪೂಜೆಯನ್ನು ಮಾಡುವ ಮೂಲಕವಾಗಿ ಪ್ರಭಾವನೆ ಮಾಡಬೇಕು. ಜಾಣಾಧ್ಯಯನಂ ಸಾಧು ಧರ್ಮಂ, ಧ್ಯಾನ ಮತ್ತು ಅಧ್ಯಯನ ಮಾಡಿ ಅವರು ಉಪದೇಶ ಕೊಡೋ ಮೂಲಕವಾಗಿ ಸಾಧುಗಳು ಧರ್ಮ ಪ್ರಭಾವನೆಯನ್ನು ಮಾಡಬೇಕು ಅಂತೇಳಿ ಆಚಾರ್ಯರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಯಥಾಯೋಗ್ಯವಾಗಿ ನಾವು ಜಿನಧರ್ಮದ ಮೇಲೆ ಯಥಾರ್ಥವಾದ ಶ್ರದ್ಧೆ ಇಟ್ಟು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ ಮತ್ತು ಸಮ್ಯಕ್ ಚಾರಿತ್ರ ರತ್ನತ್ರಯ ಸಿದ್ಧಿಗಾಗಿ ಈ ಜಿನಧರ್ಮವನ್ನು ನಾನು ಪ್ರಭಾವನೆ ಮಾಡ್ತೀನಿ. ಈ ಜಿನಧರ್ಮದಲ್ಲಿ ನಾನು ನಂಬಿಕೆ ಇಟ್ಟಿದ್ದೇನೆ. ಈ ಧರ್ಮದ ಕಿಂಚಿತ್ತಾದರೂ ನಾನು ನನ್ನ ಜೀವನದಲ್ಲಿ ನಾನು ಸಾಧ್ಯವಾದಷ್ಟು ಪ್ರಭಾವನೆ ಮಾಡ್ತೀನಿ ಅನ್ನುವಂಥದ್ದು. ಅನೇಕ ಜನ ತಿಳ್ಕೊಳ್ತಾರೆ, ಇದು ಎಲ್ಲ ಮುನಿಗಳಿಗೆ ಸಂಬಂಧಪಟ್ಟಿದ್ದು, ನಾವೆಲ್ಲಿ ಪ್ರಭಾವನೆ ಮಾಡೋಕ್ಕಾಗುತ್ತೆ, ನಾವು ಗೃಹಸ್ಥರಿದ್ದೀವಿ, ನಾವು ವ್ರತ ನಿಯಮ ಮಾಡಿಕೊಂಡು ನಮ್ಮ ಕೈಲಿ ಆಗಿದ್ದು ಮಾಡ್ಬೋದು, ಬೇರೆ ಎಲ್ಲ ಏನು ಮಾಡ್ಲಿಕ್ಕಾಗೋದಿಲ್ಲ. ಮುನಿಗಳಾದರೆ ಉಪದೇಶ, ಮುನಿಗಳು ಹೇಳಿದ್ರೆ ಕೇಳ್ತಾರೆ, ಸ್ವಾಮಿಗಳು ಹೇಳಿದ್ರೆ ಕೇಳ್ತಾರೆ, ನಾವು ಹೇಳಿದ್ರೆ ಯಾಕೆ ಕೇಳ್ತಾರೆ? ಹಾಗೇನಿಲ್ಲ. ನೀವು ಯಾವುದೇ ಒಂದು ಪ್ರಾಣಿ ಮೇಲೆ ದಯಾಭಾವನೆ ಇಟ್ಟು ಜೀವದಯ ಮಾಡಬೇಕು, ರಕ್ಷಣೆ ಮಾಡಬೇಕು ಅಂತ ಭಾವನೆ ಇಟ್ಟರು ಅದು ಜಿನಧರ್ಮದ ಒಂದು ಮಾರ್ಗ ಪ್ರಭಾವನೆ ಭಾವನೆನೇ ಇದೆ. ಒಂದು ಯಾವುದೋ ಒಂದು ಜೀವಿ ನಿಮ್ಮ ಮನೇಲಿ ನೀರು ಸೋಸಿ ಕುಡಿಯುವಂಥದ್ದಿರಲಿ, ಅಥವಾ ಕಸ ಗುಡಿಸುವಾಗಲಿ, ಕುತ್ಕೊಳ್ಳುವಾಗಲಿ, ನಡೆಯುವಾಗ, ಪೂಜೆ ಮಾಡುವಾಗ, ಯಾವ ಜೀವಿಗೂ ನಾನು ಹಿಂಸೆ ಮಾಡೋದಿಲ್ಲ, ಯಾರಿಗೂ ತೊಂದರೆ ಆಗೋದಿಲ್ಲ. ಯಾರಿಂದಲಾದ್ರೂ ಹಿಂಸೆ ಆಗ್ತಿದೆ ಅಂದ್ರೆ ಅದನ್ನು ತಪ್ಪಿಸ್ಕೊಂಡು, ದೇವರು ಹೇಳಿದ್ದಾರೆ, ತೀರ್ಥಂಕರು ಹೇಳಿದ್ದಾರೆ, ಹಿಂಸೆ ಮಾಡಬಾರ್ದು, ನಿನಗೆ ಅಗತ್ಯ ಇಲ್ಲ ಅಂದ್ರೆ ಯಾಕೆ ನೀನು ಅದನ್ನು ಹಿಂಸೆ ಮಾಡ್ತಿದ್ಯಾ, ಹಿಂಸೆ ಮಾಡಬಾರ್ದು, ಹಾನಿ ಮಾಡಬಾರ್ದು ಅಂತ ನೀವು ಅಷ್ಟು ಯಾರಿಗಾರು ಹೇಳಿದ್ರು ಅದು ಪ್ರಭಾವನೆ, ಅದು ಧರ್ಮ ಪ್ರಭಾವನೆ. ನಿಮ್ಮ ಸುತ್ತಮುತ್ತ ಎಷ್ಟೋ ಜನರ ಜೊತೆ ನೀವು ಸ್ನೇಹಿತರಿರ್ತಾರೆ, ಸಂಬಂಧಿಕರಿರ್ತಾರೆ, ಅವರಿಗೆ ಗೊತ್ತಿದ್ದು ಗೊತ್ತಿಲ್ಲದಲೇ ಹಿಂಸೆ ಮಾಡ್ತಾ ಇರ್ತಾರೆ. ನೀವು ಅವ್ರಿಗೆ ಹೇಳ್ಬೋದು, ಯಾಕೆ ಮಾಡ್ತೀರಾ, ಇದರಿಂದ ಏನು ಸಿಗುತ್ತೆ ನಿಮಗೆ, ಅದು ಮಾಡಬೇಡಿ, ಹಿಂಸೆ ಮಾಡೋದು ಬಿಟ್ಟು ಒಳ್ಳೆ ಮಾರ್ಗದಲ್ಲಿ ನಡೀರಿ, ಅಹಿಂಸೆಯನ್ನು ಪಾಲನೆ ಮಾಡಿ. ನಿಮಗೆ ಎಷ್ಟೋ ಜನ ಹೇಳ್ತಾರೆ ಜೈನ ಧರ್ಮದ ಪ್ರಭಾವನೆ ನಾವು ಹೆಂಗೆ ಮಾಡೋಕ್ಕಾಗತ್ತೆ, ಯಾಕೆ ಮಾಡ್ಲಿಕ್ಕಾಗಲ್ಲ, ನೀವು ಜೀವನದಲ್ಲಿ ಏನೂ ಮಾಡಿದ್ರೆ 5 ಜನಕ್ಕೆ ನಮೋಕಾರ ಮಂತ್ರ ಹೇಳ್ಕೊಡಿ ಸಾಕು, 5 ಜನಕ್ಕೆ ನಮೋಕಾರ ಮಂತ್ರ ಹೇಳ್ಕೊಡಿ ಸಾಕು, ಅದೇ ಧರ್ಮ ಪ್ರಭಾವನೆ. ನಮೋಕಾರ ಮಂತ್ರ ಯಾರ ದೇವರು, ಯಾವ ದೇವರಿಗೂ ಸಂಬಂಧ ಇಲ್ಲ. ಅರಿಹಂತರು, ಸಿದ್ಧರು, ಆಚಾರ್ಯರು, ಉಪಾಧ್ಯಾಯರು, ಸರ್ವಸಾಧುಗಳು, ಪಂಚಪರಮೇಷ್ಠಿಗಳಿಗೆ ಸಂಬಂಧಪಟ್ಟಿದೆ. ಯಾರಿಗೆ ಮಂತ್ರ ಬರಲ್ಲ ಅವ್ರಿಗೆ 5 ಜನಕ್ಕೆ ನಮೋಕಾರ ಮಂತ್ರ ಹೇಳ್ಕೊಡಿ. ಯಾರು ಜೀವನದಲ್ಲಿ ಹಿಂಸೆ ಮಾಡ್ತಾ ಇರ್ತಾರೆ ಅವ್ನು ಒಬ್ಬನಿಗಾದ್ರೂ ನಿಮ್ಮ ಜೀವನದಲ್ಲಿ 1000 ಜನ ಬದಲಾಯಿಸೋದು ಬೇಡ, ನಿಮ್ಮ ಸುತ್ತಮುತ್ತ ಇರೋ ಒಬ್ಬನಾದ್ರೂ ನೀನು ಹಿಂಸೆ ಮಾಡಬೇಡ, ನಿನ್ಗೆ ಯಾಕೆ ಬೇಕು, ಅಹಿಂಸೆಯನ್ನು ಪಾಲನೆ ಮಾಡು, ನಿನಗೆ ಹೇಗೆ ನೋವಾಗುತ್ತೆ ಅದೇ ಥರ ಅದಕ್ಕೂ ನೋವಾಗುತ್ತೆ. ನೀವು ಆ ಥರದ ಒಂದು ಮಾತು ನೀವು ಒಬ್ರಿಗೆ ಹೇಳಿದ್ರೆ ಬದಲಾಗಲ್ಲ ಅಂತೇಳಿ ಯಾರೂ ಬದಲಾಗಲ್ಲ ಅಂತ ತಿಳ್ಕೊಬಾರ್ದು. 1000 ಜನ ಕೇಳಿ ಅದ್ರಲ್ಲಿ ಒಬ್ಬನಾದ್ರೂ ಬದಲಾಗೇ ಆಗ್ತಾನೆ. ಹಾಗಾಗಿ ಅಹಿಂಸೆಗೆ ಪ್ರಚೋದನೆ ಮಾಡಬೇಕು, ಹಿಂಸೆಯನ್ನು ತ್ಯಾಗ ಮಾಡಿಸೋ, ಅದು ಧರ್ಮದ ಪ್ರಭಾವನೆ ಆಗಿದೆ. ಮುನಿಗಳು ಸ್ವಾಮೀಜಿಗಳು ಉಪದೇಶ ಕೊಟ್ಟರೆ ಎಲ್ಲರೂ ಬದಲಾಗ್ತಾರೆ ಅಂತೇನಿಲ್ಲ. ಅದರಲ್ಲೂ ಪ್ರವಚನ ಕೇಳೋರು 100 ಜನದಲ್ಲಿ 3 ಜನ ಶ್ರದ್ಧೆಯಿಂದ ಕೇಳಿರ್ಬೋದು, ಇನ್ನು ಅನಿವಾರ್ಯ ಅಂತೇಳಿ ಎಲ್ಲರೂ ಕೇಳ್ತಾ ಇರ್ಬೋದು. ಹಾಗಾಗಿ ಎಲ್ಲರೂ ಅದನ್ನ ಕೇಳಿದ್ದಾರೆ ಅಂತಲೇ ಇಲ್ಲ, ಫಾಲೋ ಎಲ್ಲರೂ ಅದು ಅನುಸರಿಸ್ತಾರೆ ಅಂತಲೇ ಇಲ್ಲ. ಹಾಗಾಗಿ ನಮ್ಮ ಧರ್ಮ ಉಪದೇಶ ಕೊಡೋದು, ಅದು ಅನುಕರಣೆ ಮಾಡೋದು, ಎಷ್ಟು ಬೇಕು ಶ್ರದ್ಧೆ ಇಟ್ಕೊಂಡು ಮಾಡೋದು ಬಾಕಿಯವ್ರದ್ದು ಇರುತ್ತೆ. ಅದೇ ಥರ ನಾವು ಧರ್ಮ ಪ್ರಭಾವನೆ ಮಾಡಬೇಕು ಅಂದರೆ ಎಲ್ಲರೂ ಶಾಸ್ತ್ರ ಇಟ್ಕೊಂಡು ಮುನಿಗಳ ಥರನೇ ಸ್ವಾಮಿಗಳ ಥರನೇ ಹೋಗಿ ಎಲ್ಲ ಮನೆ ಮನೆಗೆ ಹೋಗಿ ಮಾಡಬೇಕು ಅಂತಿಲ್ಲ. ನಮ್ಮ ಧರ್ಮ ಮೊದಲೇ ಹೇಳಿರುವಂಥದ್ದು ಅಹಿಂಸಾ ಪರಮೋ ಧರ್ಮ. ಅಹಿಂಸೆನ ಬಿಟ್ಟು ಯಾರು ಬೇಕಾದರೂ ನೀವು ಹಿಂಸೆಯನ್ನು ಬಿಟ್ಟು ಯಾರು ಬೇಕಾದ್ರೂ ನಮ್ಮ ಧರ್ಮವನ್ನು ಪಾಲಿಸ್ಬೋದು. ಬೇರೆ ನೀವು ಏನು ಮಾಡ್ತಿರೋ ಬಿಡ್ತಿರೋ, ಆದರೆ ಹಿಂಸೆ ಮಾಡೋಂಗಿಲ್ಲ. ಆ ಹಿಂಸೆ ತ್ಯಾಗ ಮಾಡಿದ್ರೆ ಎಲ್ಲದೂ ಮುಗ್ದಂಗೆ. ಯಾರು ಎಲ್ಲರೂ ನೀವು ಬರೀ ಈರುಳ್ಳಿ ಬೆಳ್ಳುಳ್ಳಿ ಕುತ್ಕೊಂಡ್ರೆ ಧರ್ಮದ ಪ್ರಭಾವನ ಆಗಲ್ಲ. ಎಷ್ಟೋ ಜನ ನಮ್ದು ಏನಾರು ಹೇಳೋಕ್ಕೆ ನಾವು ಊಟದ ವಿಚಾರಗಳನ್ನೇ ಶುರು ಮಾಡೋದು. ಧರ್ಮ ಅಂದರೆ ನೀವು ಜೈನರ, ಹ್ಞೂ ಜೈನರು, ಓ ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ನೀವು, ಆಲೂಗೆಡ್ಡೆ ತಿನ್ನಲ್ಲ, ಗೆಡ್ಡೆ ಗೆಣಸು ತಿನ್ನಲ್ಲ. ಧರ್ಮ ನಿಮ್ಮ ಜೈನರು ಅಂತ ಬೇರೆಯವ್ರು ಕೇಳೋದು ಅದೇ, ನೀವು ಹೇಳೋದು ಅದೇ. ಏನು ವಿಶೇಷ ಅಂತ ಕೇಳಿದ್ರೆ ಹೇಳೋದು ನಾವು ಆಲೂಗೆಡ್ಡೆ ತಿನ್ನಲ್ಲ, ರಾತ್ರಿ ಭೋಜನ, ರಾತ್ರಿ ಊಟ ಮಾಡೋದಿಲ್ಲ, ಗೆಡ್ಡೆ ಗೆಣಸು ತಿನ್ನೋದಿಲ್ಲ, ಇವೇ ಹೇಳ್ಬಿಡ್ತಾರೆ. ಆದರೆ ಅದಷ್ಟೇ ಅದು ಗೆಡ್ಡೆ ಗೆಣಸು ತಿನ್ನೋದ್ರಿಂದ ಹಿಂಸೆ ಆಗುತ್ತೆ ಅಂತ ಹೇಳಿಲ್ಲ. ಅದು ತರಕಾರಿ, ಅದು ಪ್ರಾಣಿ ಇಲ್ಲ. ಗೆಡ್ಡೆ ಗೆಣಸು ಯಾವುದಿದೆಯಲ್ಲ ಅದು ಹಿಂಸೆ ಇದಲ್ಲ, ಇಂಥದ್ದು ಜೀವ ಅಲ್ಲ, ಜೀವ ಹತ್ಯೆ ಅಲ್ಲ. ಬೇರೆ ನೀವು ಮಾಂಸಾಹಾರಿ ಶ್ರೇಣಿಲಿ ಇಲ್ಲ ಅದು. ಗೆಡ್ಡೆ ಗೆಣಸು ಮಾಂಸಾಹಾರಿ ಶ್ರೇಣಿಲಿಲ್ಲ. ಗೆಡ್ಡೆ ಗೆಣಸು ಈ ಆಹಾರದಲ್ಲಿ ರಾಜಸಿಕ ಆಹಾರ, ತಾಮಸಿಕ ಆಹಾರ, ಸಾತ್ವಿಕ ಆಹಾರ, ಈ ಮೂರು ಪ್ರಕಾರದ ಆಹಾರ ಇದೆ. ಅದರಲ್ಲಿ ಈ ರಾಜಸಿಕ ಆಹಾರ ಅಂದ್ರೆ ಆಲಸ್ಯ, ಅದು ತಿನ್ನೋದ್ರಿಂದ ಆಲಸ್ಯ ಬರುತ್ತೆ. ತಾಮಸಿಕ ಅಂದ್ರೆ ಪ್ರಾಣಿಗಳನ್ನು ಕೊಂದು ತಿನ್ನೋದು, ಪ್ರಾಣಿ ತಿನ್ನೋದು, ಇದು ಮಾಂಸಾಹಾರ, ಅದು ತಾಮಸಿಕ ಆಹಾರ. ಅದರಿಂದ ಕ್ರೂರ ಭಾವನೆ, ಅದು ಮನಸ್ಸಲ್ಲಿ ಉದ್ವೇಗ ಆಗುತ್ತೆ. ಹಿಂಸೆ ಮಾಡಿ, ಯಾಕಂದ್ರೆ ಸಾಯಿಸಬೇಕು ಅನ್ನೋದು ಭಾವನೆ ಬಂತು ಅಂದ್ರೆ ಅದು ಹಿಂಸೆ ಆಗುತ್ತೆ. ಹಾಗಾಗಿ ಹಿಂಸೆ ಮಾಡಿ ಪ್ರಾಣಿಗಳನ್ನು ಕೊಂದು ತಿನ್ನುವಂಥದ್ದು ತಾಮಸಿಕ ಆಹಾರ. ಹಾಗೆ ರಾಜಸಿಕ ಆಹಾರ ಅಂದ್ರೆ ಈಗ ಇದು ಹೇಳ್ತಾರೆ, ಪಕ್ವಾನ ಅಂತ ಹೇಳ್ತಾರಲ್ಲ, ಈಗ ಗೆಡ್ಡೆ ಗೆಣಸು ತಿಂದ್ರು ನೀವು ಒಳ್ಳೆ ತುಪ್ಪ ಹಾಕೊಂಡು ಚೆನ್ನಾಗಿ ಹೋಳಿಗೆ ತಿಂದ್ರೆ ಅದು ಆಲಸ್ಯ ಆಗೇ ಆಗುತ್ತಲ್ಲ. ಅಂದ್ರೆ ಯಾವುದು ಆಲಸ್ಯ ಬರುತ್ತೋ ಅದನ್ನ ತಿನ್ನಬಾರ್ದು ಅಂತ. ಆ ಗೆಡ್ಡೆ ಗೆಣಸುಗಳು ತಿನ್ನೋದ್ರಿಂದ ಏನಂದ್ರೆ ಹೈ ಪ್ರೋಟೀನ್, ಹೆಚ್ಚು ಪ್ರೋಟೀನ್ ಇರುತ್ತೆ ಅದರಲ್ಲಿ. ಗೆಣಸು, ಗೆಡ್ಡೆ, ಆಲೂಗೆಡ್ಡೆ, ಈರುಳ್ಳಿ ಹೆಚ್ಚು ಪ್ರೋಟೀನ್ಸ್ ಇರುತ್ತೆ. ಆ ಪ್ರೋಟೀನ್ಸ್ ಕರಗಿಸ್ಬೇಕು ಅಂದ್ರೆ ನಿಮ್ಗೆ ಅದು ಲೇಜಿ, ಸೋಂಬೇರಿತನ ಶರೀರದಲ್ಲಿ ಬಂದ್ಬಿಡುತ್ತೆ. ಅವಾಗ ಧರ್ಮಕರ್ಮ, ನೀವು ಷಟ್ ಕ್ರಿಯೆಗಳಿದಾವ, ದೇವಪೂಜಾ, ಗುರುಪಾಸ್ತಿ, ಸ್ವಾಧ್ಯಾಯ, 6 ಕ್ರಿಯೆಗಳಿದಾವೆ. ಆ ಕ್ರಿಯೆ ಮಾಡ್ಲಿಕ್ಕೆ ಅದು ಆ ಆಲಸ್ಯತನ ಅಡ್ಡಿ ಮಾಡುತ್ತೆ. ಸಮಯೋಚಿತವಾಗಿ 12 ಗಂಟೆಗೆ ನೀವು ಪ್ರತಿಕ್ರಮಣ ಮಾಡಬೇಕು ಅಥವಾ ಸಾಮಾಯಿಕ ಮಾಡ್ಕೋಬೇಕು, ಜಪ ಮಾಡ್ಕೋಬೇಕು ಅನ್ಕೊಂಡಿರ್ತೀರ. 10 ಗಂಟೆಗೆ ಇಡ್ಲಿ, ವಡೆ, ಮೊಸರೊಡೆ ಎಲ್ಲ ತಿಂದ್ರಿ. ಅರ್ಧ ತಾಸಲ್ಲಿ ಮತ್ತೆ ಆ ಮಂಚದ ಮೇಲೆ ಒಂದು 10 ನಿಮಿಷ ಎದ್ರಾಯ್ತು ಅಂತ ಮಲಗಿದ್ರಿ, 1 ಗಂಟೆಗೆ ಎದ್ರಿ, ಮುಗೀತು, ಸಾಮಾಯಿಕ ಟೈಮು ಮುಗಿದೋಗಿರುತ್ತೆ. ಹಾಗೆ ಸಾಮಾನ್ಯವಾಗಿ ಶರೀರ ಅನ್ನುವಂಥದ್ದು ದುರ್ಬಲ ಆಗುತ್ತೆ. ಅದಕ್ಕೆ ಗೆಡ್ಡೆ ಗೆಣಸು ತಿನ್ನೋದು ಹಿಂಸೆ ಆಗುತ್ತೆ ಅಂತಲ್ಲ, ನಮ್ಮ ಕ್ರಿಯೆ ಮಾಡ್ಲಿಕ್ಕೆ ಅದು ಆಲಸ್ಯ ತರುತ್ತೆ ಅಂತ. ಎಷ್ಟೋ ಜನ ಅದಕ್ಕೆ ಗೆಡ್ಡೆ ಗೆಣಸು ತಿನ್ನೋದ್ರಿಂದ ಹಿಂಸೆ ಆಗುತ್ತೆ ಅಂತ. ಹಿಂಸೆ ಆಗಲ್ಲ, ನಮ್ಮ ಕರ್ತವ್ಯದಿಂದ ಲೋಪ ಆಗುತ್ತೆ, ಅದಕ್ಕೆ ತಿನ್ಬಾರ್ದು. ಎಷ್ಟು ಜನ ಕೇಳಿದ್ರೆ ಹೇಳ್ತಾರೆ ಗೆಡ್ಡೆ ಗೆಣಸು ತಿನ್ನೋದ್ರೆ ಹಿಂಸೆ ಆಗುತ್ತೆ, ಈರುಳ್ಳಿ ಬೆಳ್ಳುಳ್ಳಿ ತಿನ್ನೋದ್ರೆ ಹಿಂಸೆ ಆಗುತ್ತೆ. ಹಿಂಸೆ ಅಲ್ಲ ಅದು. ಹಿಂಸೆ ಯಾವುದು? ತಾಮಸಿಕ ಆಹಾರ, ಮಾಂಸಾಹಾರ, ತಾಮಸಿಕ ಆಹಾರ, ಅದು ತಿನ್ನೋದ್ರಿಂದ ಹಿಂಸೆ. ಯಾಕೆಂದ್ರೆ ನಾವು ತಿಂತೀವಿ ಅಂತಲೇ ಕೊಲ್ಲುತ್ತಾರೆ ಪ್ರಾಣಿಗಳನ್ನ, ಕೊಂದು ತಿಂದದ್ದು ತಾಮಸಿಕ. ಹಾಗಾಗಿ ಎಷ್ಟೋ ಜನರು ನಾವು ಪ್ರಭಾವನೆ ಮಾಡೋದ್ರಲ್ಲಿ ಹಿಂದೆ ಉಳಿದಿರೋ ಕಾರಣ ಯಾಕೆಂದ್ರೆ ಆಹಾರದಿಂದಲೇ ಶುರು ಆಗ್ಬಿಡುತ್ತೆ ನಮ್ದು. ನಾವು ಅದನ್ನ ತಿನ್ನಲ್ಲ ಇದನ್ನ ತಿನ್ನಲ್ಲ ಅಂದ್ರೆ ಮತ್ತೆ ಅವ್ರು ಬರೋದೇ ಇಲ್ಲ ನಿಮ್ಮ ಮನೆಯೊಳಗೆ. ಈಗ ನಮ್ಮ ಮಠದಲ್ಲೆಲ್ಲ ಊಟ ಮಾಡಿ ಹೋಗ್ತಾರೆ, ಎಷ್ಟೋ ಜನ, ಸಾವಿರಾರು ಜನ ಊಟ ಮಾಡಿ ಹೋಗಿರ್ತಾರೆ, ಯಾರಿಗೂ ಗೊತ್ತಿಲ್ಲ ಅದ್ರಲ್ಲಿ ಈರುಳ್ಳಿ ಇಲ್ಲ, ಬೆಳ್ಳುಳ್ಳಿ ಇಲ್ಲ, ಏನೂ ಇಲ್ಲ ಅಂತ ಗೊತ್ತೇ ಆಗಲ್ಲ. ಊಟ ಮಾಡಿ ಆರಾಮಾಗಿ ಹೋಗಿರ್ತಾರೆ. 10,000 ಜನ ಊಟ ಮಾಡಿದ್ರು ಅವ್ರಿಗೇನು ಗೊತ್ತಿರಲ್ಲ ಅದು, ಆದ್ರೂ ಹೊಟ್ಟೆ ತುಂಬ ಊಟ ಮಾಡಿ ಹೋಗಿರ್ತಾರೆ, ಯಾರಿಗೂ ಅನ್ಸೇ ಇಲ್ಲ ಈರುಳ್ಳಿ ಇಲ್ಲ ನಾವು ಮಠದ ಊಟ ಮಾಡಲ್ಲ ಅಂತ ಯಾರು ಹೇಳಲ್ಲ, ಪ್ರಸಾದ ಅಂತೇಳಿ ಎಲ್ಲ ತಗೊಂಡೋಗಿರ್ತಾರೆ. ಅಂದ್ರೆ ನಾವು ಸಹ ಆಹಾರ ಪದ್ಧತಿಯನ್ನ ಹೇಳುವಾಗ ಸರಿಯಾಗಿ ಹೇಳಿದ್ರೆ ಅದಿಲ್ಲದಲೇ ಆಹಾರ ಮಾಡಬಹುದು. ನಾವೆಲ್ಲ ಊಟ ಮಾಡ್ತೀವಿ, ನಾವು ತಿಂತೀವಿ, ನಾವು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಅಂದ್ರೆ ನಾವು ಆರೋಗ್ಯವಾಗಿಲ್ವಾ ಅದು ಹೇಳ್ಬೋದು. ಆರೋಗ್ಯಕ್ಕೂ ಅದಕ್ಕೂ ಏನು ಸಂಬಂಧನೇ ಇಲ್ಲ. ಅದು ಅಂದ್ರೆ ನಮ್ಮ ಕ್ರಿಯೆಗೆ ಅಡ್ಡಿ ಮಾಡಬಹುದು ಅನ್ನೋದು. ಇದನ್ನು ತಿಂದ್ರೆ ಮತ್ತೆ ಈರುಳ್ಳಿ ಇಡ್ಲಿ ದೋಸೆ ಚೆನ್ನಾಗಿ ತಿನ್ಕೊಂಡು ಮಲ್ಕೊಂಡು ಅದು ಆಲಸ್ಯ ಆಗುತ್ತಲ್ವಾ. ಆಹಾರ ಧರ್ಮ ಕ್ರಿಯೆ ಮಾಡೋರಿಗೆ ಹೆಂಗಿರ್ಬೇಕು ಅಂದ್ರೆ ಹಿತ ಮಿತ, ಯಾವಾಗಲೂ ಚೆನ್ನಾಗಿರ್ಬೇಕು, ಮಿತವಾದ ಆಹಾರ ತಗೊಳ್ಬೇಕು. ಎರಡು ಹೊತ್ತು ತಗೊಳ್ಳಿ, ಆದ್ರೆ ಒಳ್ಳೇದನ್ನು ತಗೊಳ್ಳಿ, ಎಷ್ಟು ಬೇಕು ಅಷ್ಟೇ ತಗೊಳ್ಳಿ. ಅದಕ್ಕೆ ಹೇಳೋದಲ್ಲ ಊನೋದರ ಧರ್ಮ. ಊನೋದರ ಅಂದ್ರೆ ಊಟ ಮಾಡೋಕ್ಕೆ ಇನ್ನೂ ಹೊಟ್ಟೆಯೊಳಗೆ ಜಾಗ ಇದೆ, ಇನ್ನೂ ಒಂದು ಚಪಾತಿ ಎರಡು ಚಪಾತಿ ತಿನ್ನಕ್ಕೆ ಆಸೆ ಇದ್ರು ಜಾಗ ಇದ್ರು ಅಲ್ಲಿಗೆ ಬಿಟ್ಬಿಡ್ಬೇಕು, ಬೇಡ ಅಷ್ಟು ತಿನ್ನಲ್ಲ, ಅವಾಗ ಆಲಸ್ಯ ಬರಲ್ಲ. ಅದಕ್ಕೆ ನೀರು ಇಷ್ಟು ಪ್ರಮಾಣದಲ್ಲಿರಬೇಕು, ಆಹಾರ ಇಷ್ಟು ಪ್ರಮಾಣದಲ್ಲಿರಬೇಕು, ಇಷ್ಟು ಪ್ರಮಾಣದಲ್ಲಿ ಹೊಟ್ಟೆ ಖಾಲಿ ಇರಬೇಕು ಅಂತ ನಾನು ಡಾಕ್ಟರ್ ಹೇಳ್ತಾರೆ. ಅಷ್ಟಕ್ಕೆ ನಿಲ್ಲಿಸ್ಬೇಕು. ಈಗ ಇನ್ನೂ ಎರಡು ಚಪಾತಿ ಸೇರಿಸೋದಿದೆ, ಇವತ್ತಷ್ಟೇ ಮಾಡೋ ತಿನ್ಬಿಡೋಣ, ಹೋಳಿಗೆ ಎರಡು ಮಾಡಿದರೆ ತಿನ್ಬಿಡೋಣ, ಆಲಸ್ಯ ಬರುತ್ತೆ ಅಷ್ಟೇ. ಹಂಗಾಗಿ ನಮ್ಮ ಕ್ರಿಯೆ ಮಾಡ್ಕೊಳ್ಳಿಕ್ಕೆ ಅಡ್ಡಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರಭಾವನೆ ಮಾಡುವಾಗ ಆಹಾರ ಪದ್ಧತಿ ಏನಿದೆ ಅದು ನಿಮಗೆ ಹಿಂಸೆಯನ್ನ ಪ್ರಚೋದನೆ ಮಾಡುವಂಥದ್ದಲ್ಲ. ಹಿಂಸೆ ಆಹಾರ ಬೇರೆನೇ ಇದೆ. ಅದಕ್ಕೆ ನಾವು ನಮ್ಮ ಜೀವನದಲ್ಲಿ ಒಂದು 5 ಜನಕ್ಕಾದ್ರೂ ಶುದ್ಧ ಶಾಕಾಹಾರಿಗಳನ್ನ ಮಾಡಬಹುದು. 5 ಜನಕ್ಕಾದ್ರೂ ನಮೋಕಾರ ಮಂತ್ರನ ಹೇಳ್ಕೊಳ್ಳಿ, ಅದು ಪ್ರಭಾವನೆ. ಎಲ್ಲರೂ ಸ್ವಾಮಿಗಳು ಹೇಳಿದ್ದಕ್ಕೆ ಬದಲಾಗಿದ್ದಾರೆ. ಎಲ್ಲರೂ ಎಷ್ಟು ನೀವು ಶತಮಾನ ಯುಗದಲ್ಲಿ ಓದ್ತಿರಲ್ಲ, ಅಂಜನ್ ಚೌರನ್ಗೆ ಸುದರ್ಶನ ಶೆಟ್ಟಿ ನಮೋಕಾರ ಮಂತ್ರ ಹೇಳ್ಕೊಟ್ಟಿದ್ದಕ್ಕೆ ಅವನು ಶ್ರದ್ಧೆ ಇಟ್ಟಿದ್ದಕ್ಕೆ ಅವನಿಗೆ ಸ್ವರ್ಗ ಸಿಕ್ತು ಅಂತ ಹೇಳ್ತಾರೆ. ಹಾಗೆ ಬೇರೆ ಒಂದು ನಾಯಿಗೆ ಒಬ್ಬ ಮಂತ್ರೋಪದೇಶ ಹೇಳಿ ನೀನು ರಾತ್ರಿ ನೀರು ಕುಡಿಬೇಡ ಅಂದಿದ್ದಕ್ಕೆ ಆ ನಾಯಿ ಮಂತ್ರ ಕೇಳಿದ್ದು ವ್ರತ ತಗೊಂಡಿದ್ದಕ್ಕೆ ಅದಕ್ಕೆ ಒಳ್ಳೇದಾಯ್ತು ಅಂತಾರೆ. ಹಾಗೆ ಎಷ್ಟೆಲ್ಲ ಕಥೆಗಳು ಬರ್ತವೆ. ಅವರೆಲ್ಲ ಶ್ರಾವಕರಾದವರೇ ಉಪದೇಶ ಕೊಡ್ತಾರೆ. ಪಾರ್ಶ್ವನಾಥ ಕುಮಾರ ಅವಸ್ಥೆಯಲ್ಲಿ ಧರಣೇಂದ್ರ ಪದ್ಮಾವತಿಯಾಗಿ ನಾಗನಾಗಿನಿಗೆ ಮಂತ್ರೋಪದೇಶ ಕೊಟ್ಟಿದ್ರು, ಅವ್ರಿಗೆ ಜೀವನ ಎಷ್ಟು ಒಳ್ಳೇದಾಯ್ತು. ಹಾಗೆ ಜೀವಂಧರ ಕುಮಾರ ರಾಜ್ಕುಮಾರ ಆಗಿರ್ತಾನೆ, ಆ ನಾಯಿ ಸಾಯೋ ಟೈಮಲ್ಲಿ ನಮೋಕಾರ ಮಂತ್ರ ಹೇಳಿ ಅದಕ್ಕೆ ಜೀವನ. ಅವರೆಲ್ಲ ಗೃಹಸ್ಥರಾಗಿದ್ದಾಗಲೇ ಹೇಳಿದ್ದಲ್ಲ, ಅವರೆಲ್ಲ ಮುನಿಗಳು ತೀರ್ಥಂಕರ ಆದ್ಮೇಲೆ ಉಪದೇಶ ಕೊಟ್ಟಿದ್ದಲ್ಲ. ಗೃಹಸ್ಥರಾಗಿದ್ಕೊಂಡು ಉಪದೇಶ ಕೊಟ್ಟರೆ ಅವ್ರಿಗೂ ಒಳ್ಳೇದಾಗಿದೆ. ಹಾಗಾಗಿ ಗೃಹಸ್ಥರಾದವರು ಸಹ ಧರ್ಮ ಪ್ರಭಾವನೆಯನ್ನ ಮಾಡ್ಬೋದು. ನಾವು ಹೇಳ್ಬೋದು ಮಕ್ಕಳಿಂದ ಹಿಡಿದು ಎಲ್ಲರಿಗೂ ನೀರು ಸೋಸಿ ಕುಡಿಯುವಂಥದ್ದು, ಮತ್ತೆ ರಾತ್ರಿ ಭೋಜನದ ವಿಶೇಷತೆ, ಹಾಗೆ ಆಹಾರ ಪದ್ಧತಿಗಳನ್ನ ಹೇಗೆ ತಗೊಳ್ಬೋದು, ಮತ್ತೆ ನಮ್ಮ ಧರ್ಮದ ಪ್ರಭಾವನೆ ಅದ್ರಲ್ಲಿ ಯಾವುದು ನಮ್ಮ ಧರ್ಮ ಯಾವುದು ಜಾತಿ ಇದಕ್ಕೇನು ಸಂಬಂಧ ಇಲ್ಲ. ನಮ್ಮ ಧರ್ಮ ಅತ್ಯಂತ ಸರಳವಾಗಿರುವಂಥದ್ದು, ಅಹಿಂಸೆ ಪ್ರಧಾನವಾಗಿರುವಂಥ ಧರ್ಮ. ಇಂಥ ಧರ್ಮದ ಪ್ರಭಾವನೆಯನ್ನ ಗೃಹಸ್ಥರಾಗಿದ್ದುಕೊಂಡು ತಾವು ಮಾಡುವಂಥದ್ದು ಕರ್ತವ್ಯ ಆಗಿದೆ. ಮುನಿಗಳು ಮತ್ತೆ ಶ್ರಾವಕರು ಎರಡೂ ಜನ ಮಾಡಿದ ಪ್ರಭಾವನೆಯ ಫಲವೇ ದಿನಧರ್ಮದ ಅತಿಶಯ ವೃದ್ಧಿಯಾಗಲಿಕ್ಕೆ ಕಾರಣ ಆಗುತ್ತೆ ಅಂತ ಹೇಳ್ತಾ ನಾವೆಲ್ಲರೂ ಹಾಗೆ ನಾಳೆ ಕೊನೆ ದಿವಸದ್ದು ಪ್ರವಚನ ವತ್ಸಲ ಅಂದ್ರೆ ಯಾರು ಮುನಿಗಳು ಮತ್ತು ತ್ಯಾಗಿಗಳು, ಚತುರ್ವಿಧ ಸಂಘದ ತ್ಯಾಗಿಗಳು ಉಪದೇಶವನ್ನು ಕೊಡ್ತಾರೆ. ಅವ್ರ ಮೇಲೆ ವಾತ್ಸಲ್ಯ ಭಾವನೆ ಇಟ್ಕೊಳ್ಳುವಂಥದ್ದು, ಅವರಿಗೆ ಒಳ್ಳೆ ರೀತಿಯಲ್ಲಿ ಆಹಾರ ವಿಹಾರ ಮಾಡಲಿಕ್ಕೆ ನಾವು ಸಹಕಾರ ಕೊಡುವಂಥದ್ದು, ಅವರಿಗೆ ನಾವು ಯಥಾಧೇನು ನಾವು ನಿಷ್ಕಲ್ಮಶ ಭಾವದಿಂದ ನಿಸ್ವಾರ್ಥ ಭಾವನೆಯಿಂದ ಅವರಿಗೆ ಸೇವೆಯನ್ನು ಮಾಡುವಂಥದ್ದು ಏನಿದೆ ಅದು ಪ್ರವಚನ ವತ್ಸಲ ಭಾವನೆ, ವಾತ್ಸಲ್ಯ ಭಾವನೆ. ಪ್ರವಚನ ಭಕ್ತಿ ಅದು ಬೇರೆ, ಉಪದೇಶ ಕೇಳುವಾಗ ಶ್ರದ್ಧೆ ಇಟ್ಟು ಕೇಳುವಂಥದ್ದು, ಇದು ಪ್ರವಚನ ವಾತ್ಸಲ್ಯ. ಯಾರು ಆ ಧರ್ಮ ಪ್ರಭಾವನೆ ಮಾಡ್ತಾ ಇರ್ತಾರೆ ಅಂತ ಮುನಿಗಳು, ತ್ಯಾಗಿಗಳು, ಶ್ರಾವಕರು ಯಾರೇ ಇದ್ರು ಅವ್ರ ಮೇಲೆ ವಾತ್ಸಲ್ಯ ಭಾವನೆ ಇಟ್ಕೊಂಡು ಸತ್ಕಾರ ಪುರಸ್ಕಾರಗಳನ್ನು ಮಾಡುವಂಥದ್ದು ಜಿನಧರ್ಮ ವಾತ್ಸಲ್ಯ ಭಾವನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಷೋಡಶ ಕಾರಣ ಭಾವನೆಯನ್ನು ನಾವು ಮಾಡಬೇಕು. ಹಾಗೆ ದಶಲಕ್ಷಣ ಧರ್ಮಗಳ ಪಾಲನೆಯನ್ನು ಸಹ ಮಾಡುವ ಮೂಲಕವಾಗಿ ಆತ್ಮ ಕಲ್ಯಾಣವನ್ನು ಮಾಡಿಕೊಳ್ಳಿ. ಮಧ್ಯಾಹ್ನ ಕ್ಷಮಾವಣೆಯ ಕಾರ್ಯಕ್ರಮದಲ್ಲಿ ಕ್ಷಮಾವಣೆ ಬಗ್ಗೆ ಮಾತನಾಡ್ತೀವಿ. ತಮ್ಮೆಲ್ಲರಿಗೂ ಸಹ 10 ದಿವಸದ ಪೂಜಾ ಕಾರ್ಯಗಳಲ್ಲಿ ಯಾವುದೇ ರೀತಿಯ ವಿಕಲ್ಪಗಳು, ಮನವಚನ ಕಾಯಗಳಿಂದ ಯಾವುದೇ ರೀತಿಯ ಪ್ರಮಾದಗಳಾಗಿದ್ದರೂ ಭಗವಂತನಲ್ಲಿ ಉತ್ತಮವಾದಂಥ ಕ್ಷಮೆಯನ್ನು ಕೇಳಿ ನಮೋಕಾರ ಮಂತ್ರವನ್ನು ಜಪ ಮಾಡಿ ಮುಂದೆ ಆಗುವಂಥ ಧರ್ಮ ಕಾರ್ಯ ಪ್ರಭಾವನೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತೇಳಿ ಎಲ್ಲರಿಗೂ ಉತ್ತಮ ಕ್ಷಮೆ, ಎಲ್ಲರಿಗೂ ಕ್ಷಮೆ, ಎಲ್ಲರಿಂದಲೂ ಕ್ಷಮೆ ಇರಲಿ. ಕಮ್ಮಾಮಿ ಸವ್ವ ಜೀವಾಣಂ ಸವೇ ಜೀವಕಮಂತಮೇ ನಿತ್ಯಮೇ ಸವ್ವ ಭೂಯೇಸು ವೈರಂ ಮಜ್ಜಂ ನ ಕೇಣಮಿ. बोले अनंतानंत सिद्ध परमेष्टि भगवान की।
जय। जब देवेंद्र के भंडार महास्वामी जी की जय।